ಅಕ್ಕ, ಈ ಸಲ ನಮ್ ರೋಶ್ನಿ ಮದಿ ಹಿಂಗ್ ಮಾಡಾರಿ, ನಾವ್ ಬಿ ಮುಖೇಶ್ ಅಂಬಾನಿಗತ್ಲೆ ನಮ್ ಮದಿಗ್ ಬಂದಿನವ್ರಿಗೆ ಎಲ್ಲರಿಗೂ ಒಂದ್ 2-2 ಲಕ್ಷ ರೂಪಾಯಿ ಗಡಿ ಕಟ್ ಕಳ್ಸಕರ್. ಏರ್ಸಕ್ ಹೋಗಲ್ಲ ರೊಕ್ಕ.
ಎಲ್ಲಿಂದ ತರ್ತಿ ರೊಕ್ಕ? ಆ ಮುಖೇಶ್ ಅಂಬಾನಿ ಅಂದ್ರ ಮಂದಿ ಮೇಲೆಲ್ಲ ರೀಚಾರ್ಜ್ ರೊಕ್ಕ ಹೆಚ್ಚಿಗೆ ಮಾಡಿ ಎಲ್ಲರಿಗೂ ಗಡಿಗಳು ಕಟ್ಟ್ಯಾರ. ಏನ್ ಯಾರ್ದಾರ ಮನಿ ಕಳಟಿಕೆ ಮಾಡ್ತಾರತೆ?
ಗಡಿ ಗಿಡಿ ಯಾನ್ ಬೇಡ, ಪೈಲೆ ನಂದು ಮದಿ ಮಾಡಿ ಸಾಕ್.
ಈ ಕಿವಿ ಅರ್ಜೆಂಟೇ ಅದ.
ಏಯ್, ಏನ್ ಉಣ್ತಿ? ಏನ್ ಮಾಡ್ಬೇಕು ಅಡ್ಗಿ?
ಏನ್ರ ಮಾಡೆ.
ಏನ್ರ ಅಂದ್ರ ಏನ್ ಮಾಡ್ಬೇಕು? ಬದ್ನೆಕಾಯಿ ಮಾಡ್ರ ನಿಮ್ಮ ಉಂಬಳು, ಆಲೂಗಡ್ಡಿ ಮಾಡ್ರ ನೀ ಉಂಬಲಿ, ತೊಗರಿ ಬೇಳೆ ಚನ್ಗೆ ಬೇಳೆ ಶಕ್ತಿ ಇಲ್ಲ ಅಂತೀರಿ, ಹೋಳ್ಗಿ ಹೊಡ್ದಿ ನನ್ನ ಕಾಮ್ಚೋರ್ ಅಂತೀರಿ. ಏನ್ ಮಾಡ್ಬೇಕು? ಮೊನ್ನ ಕಿರಾಣಿ ದುಕಾನ್ಕ್ ಹೋದ್ರ ಬಿ ಹಂಗೆ ಮಾಡ್ಲತ್ತೀರಿ, ಏನ್ರ ತಕೊಲತ್ತೀರಿ. ಏನ್ರ ಏನ್ ಸಿಕ್ತಿದ್ ದುಕಾನ್ದಾಗ? ಏನ್ ಮಾಡ್ಲಿ ಹಾ?
ಏನ್ರ.
ಆಯ್ತ್, ಈಗ ಏನಾರ ಮಾಡ್ತೆ ಅದೇ ತಿನ್ನು ನೀ.
ಸಾಕ್ಷಿ, ಮತ್ ಬರ್ಡೇ ಆಯ್ತು, ಎಲ್ಲ ಆಯ್ತು, ಬಟ್ ಮತ್ ನನಗ ಪಾರ್ಟಿ ಕೊಡಲಿ.
ಪಾರ್ಟಿ ಆಯ್ತ್ ತಗೋ, ಒಂದ್ 2000 ರೂಪಾಯಿ ಹಾಕ್ತಾ ಫೋನ್ ಪೇ, ಹೋಗ್ ಪಾರ್ಟಿ ಮಾಡ್.
Thank you, thank you.
ಮತ್ತ ಎಲ್ಲಾ ಖರೆ, ನೀ ನನಗ್ ಏನ್ ಗಿಫ್ಟ್ ತಂದಿದೋ?
ಗಿಫ್ಟ್ ತರ್ಲಕ್ ನಂಬಲ್ ರೊಕ್ಕ ಇಲ್ಲ. ಈಗ 2000 ಹಾಕ್ಲತ್ತಿದಲ್ಲ, ಒಂದ್ 100 ರೂಪಾಯಿ ಕಮ್ಮಿ ಮಾಡಿ ಹಾಕ್ ನನಗ್. 2 ರೂಪಾಯಿ, 200 ರೂಪಾಯಿ ಏನ್ರ ತಕೊನಿ. ಇಂದ ತಮ್ಮ.
ಹೌದು ಅಕ್ಕ.
ಯಾಕಮ್ಮ ರೋಶ್ನಿ, ಏನಾಗ್ಯದ? ಒಟ್ಟು ಟೆನ್ಷನ್ ಕುಂತಿದಿ?
ಅದು ಚಿಕನ್ ತರ್ತೆ ಅಂತಂದಿ ನನ್ ಗಂಡ 3 ದಿನ ಆಯ್ತು ಹೋಗ್ಯಾನ. ಇನ್ನ ಬಂದಿಲ್ಲ.
ಎಂತ ಹುಚ್ಚನ, ಹೋಲ್ ಬಿಡು, ಏನ್ರ ತೊಗರಿ ಬೇಳೆ ಚಣಗೆ ಬೇಳೆ ಮಾಡ್ಕೊಂಡ್ ಉಣು.
ಏ, ಚಿಕನ್ ಸಲಕಿಲ್ಲ, ನನ್ ಗಂಡನ್ ಸಲಕ್ ಹಾದಿ ನೋಡತ್ತೇನ. ನಡಿಲಿ. ಎದ್ದೋಗು.
ರೋಶ್ನಿ, ಯಾಕಮ್ಮ ಏನ್ ಟೆನ್ಷನ್ದಾಗ ಇದ್ದಿ?
ರೋಶ್ನಿ ಕರ್ಲತ್ತಿಲ್ಲ.
ಯಾಕೆ ರೋಶ್ನಿ, ಏನಾಗ್ಯದ ಈ ಟೆನ್ಷನ್ದಾಗ ಕುಂತಿ?
ನಂದು ದೋಸ್ತಿದು ಒಬ್ಬಕಿಂದು ಮದಿ ಆಗ್ಲತ್ತದ.
ಹೆಣ್ಮಕ್ಳು ಮದಿ ಆಯ್ತದೆ.
ಹಂಗಿಲ್ಲ, ಅಕ್ಕಿ ನನ್ನಿಂದ ಬಾಳ ಕ್ಲೋಸ್ ಅಳ, ಆಕಿನ್ ಮದಿ ತೋಲ್ ದೂರ್ ಮಾಡತ್ತಾರ.
ಬೇರೆ ಊರಿಗೆ.
ಅದಕ್ ಟೆನ್ಷನ್ ಆಗ್ಲತ್ತು, ಅಕ್ಕಿ ಬಿಟ್ಟ ಹೆಂಗಿರ್ಲಿ ನಾ ಅಂತ.
ಒಂದ್ ಐಡಿಯಾ ಹೇಳೆ. ಆ ನಿಮ್ ದೋಸ್ತಿಗ್ ನಂಗ್ ಕೊಟ್ ಮದಿ ಮಾಡ ಅಂತ ಹೇಳಿ, ಇಲ್ಲೇ ಇರ್ತೀರಿ ಮನಿ ಆಜು ಬಾಜು ನೋಡ್ಕೊತ.
ಏನಂದಿ?
ನಿನ್ನಂತ ಮುದೆಗೆ ಯಾರು ಕೊಡ್ತಾವ?
No, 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 no.
ಏನಾಗ್ಯದ್ರಿ? ಯಾಕೆ ಟೆನ್ಷನ್ ಕುಂತೀರಿ?
ಏನ್ ಹೇಳೆ, ಎಲ್ಲ ಒಳ್ಳೆ ಒಳ್ಳೆ ಮಂದಿ ಸತ್ತೋಗ್ಲತ್ತು, ನನಗ್ ಭಾಳ ಅಂಜಿಕೆ ಆಗ್ಲತ್ತದ, ಭಾಳ ಟೆನ್ಷನ್ ಆಗ್ಲತ್ತದ.
ಹಾ, ನಿಮ್ ಮನೆ ಮಂದಿ ಯಾರ್ ಬಿ ಒಳ್ಳೆಯವ್ರಿಲ್ಲ. ನಿಮ್ ತಮ್ಮ, ನಿಮ್ ಅವ್ವ, ನಿಮ್ ತಂಗಿ ಯಾರಿಗ್ ಬಿ ಏನ್ ಬಿ ಆಗಲ್ದು. ಓಟ್ ಟೆನ್ಷನ್ ತಗೋಬೇಡ ನೀ.
ನಾ ಬಿ ಅದೇ ಟೆನ್ಷನ್ದಾಗಿದ್ದೇನೆ.
ಏನು?
ನಿಮ್ ಮನೆ ಮಂದಿ ಒಳ್ಳೇರಿದ್ದಿರಲ್ಲ, ಅದು ಟೆನ್ಷನ್ದಾಗಿದ್ದೇನ.
ಅಕ್ಕೋನೆ ತಂಬಿ ಬಂದನ್, ತಮ್ಮ ಒಂದ್ ಪ್ಲೇಟ್ ಹಚ್ಕೊಂಡ್ ಬಾನೆ ಪಾಪ ಉಂಟ ಅವಿ. ಇಲ್ ಬಿಡು, ಇಲ್ ಬಿಡು, ಇಲ್ ಬಿಡು, ನಾ ತೆಗಿತಾ ಇಲ್ ಬಿಡು. ಅಕ್ಕ ಹೋಗೇನ ನಾ ಎಂತವ? ಹಾ, ಯಾವಾಗ ಬಿ ನಾನ್ ವೆಜ್ ಇದ್ದಾಗ, ಚಿಕನ್ ಮಟನ್ ಫಿಶ್ ಅಂದ್ರೆ ಇದ್ದಾಗೆ ಬರ್ತಾನ. ಬಿರಿಯಾನಿ ಅದನ್ನ ವಾಸನೆ ಹೆಂಗ್ ಬೀಳ್ತದ ಏನೋ.
ಯಾಕೆ, ಏನ್ ಚಿಂತಿದ ಕುಂತಿದ್ ಒಟ್ಟು?
ಈಗ ಗೊತ್ತ್ರಿ, ಅಲ್ಲಿ ಡ್ಯೂಟಿಲಿಂದ ಬರೋ ಟೈಮಿಗೆ ಬಂಗಾರ ದುಕಾನ್ದಾಗ ಒಂದು ಬಂಗಾರ ಚೈನ್ ಹಾಕಿಂದಿತ್ತು.
ಹಾ ಹಾ, ಆಯ್ತಾಯ್ತು, ನೀ ಟೆನ್ಷನ್ದಾಗೆ ಇರು, ಅದು ಹೆಂಗದ ಹಂಗ ಮಾಡಿ ಚಿಂತೀನಿ. ಹೋಗ್ಬಾರ್ದು ಜರ, ಅರ್ಜೆಂಟ್ ಹೋಗೋಣ.
ಏಕ ಏಕ ಗಾಡಿ ನಾನ್ ನಡೆಸ್ಲೆ? ನಾನ್ ನಡೆಸ್ತೇನು.
ನೀ ಯಾಕೆ ಕಲ್ತಿ ಗಾಡಿ ನಡ್ಸೋದು?
ನಾ ಲಾಕ್ಡೌನ್ದಾಗೆ ಕಲ್ತಿದ್ದೆ.
ರೋಡ್ ಖಾಲಿ ಇದ್ರಾಗ?
ಹಾ, ಲಾಕ್ಡೌನ್ದಾಗ ಎಲ್ಲ ಚುಟ್ಟಿ ಇದ್ದಲ್ಲ.
ಬರ್ತದಲ್ಲ ಪರ್ಫೆಕ್ಟ್?
ಹಾ, ಬರ್ತದ ಬರ್ತದ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.
ಯಾಕ, ಏನಾಯ್ತು?
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಕೂಡ್ರಿ, ಜಲ್ದಿ ಹೋಗಾರಿ.
ಚಿಠಿ ನ ಕೋಯಿ ಸಂದೇಶ.
ರೋಶ್ನಿ, ನಿಂಗೆ ಏನ್ರ ಹಾಡೋದು ಕೇಳುಂಟ?
ನಂಗೆ ಏನ್ ಬಿ ಕೇಳೋಂಟಿಲ್ಲಪ್ಪ.
ಒಳ್ಳೆ ಮಂದಿ ಕಾಲನೇ ಇಲ್ಲ ನೋಡ್ರಿ.
ಯಾಕೆ, ಏನಾಗ್ಯದ?
ನಿಮ್ ಸ್ಕೂಟಿ ತಕೊಂಡ್ ಹೋಗ್ಲತ್ತಿದ್ದ. ಹಾದ್ಯಾಗ ಮೂರ್ ಮೂರ್ ಸರಿ ಹಾರ್ನ್ ಹೊಡ್ದ ಖರೆ ಬಜಗಿಲ್ಲ. ಹತ್ಯದ ಈಗ ಬಾಜು ಮಂದಿ ಎಲ್ಲ ನನಗೆ ಬೈಲತ್ತಾರ.
ಏನು, ಯಾರಿಗೆ ಹತ್ತಿದ ಈಗ?
ಅಲ್ಲೊಂದ್ ಕಂಬ ಐತ್ರಿ, ಹಾರ್ನ್ ಹೊಡೆದ್ರ ಬಜಗ್ಬೇಕಿಲ್ಲ? ಅದ್ರ ನಂದೇನ್ ತಪ್ಪದ?
ಹ್ಮ್ ಹ್ಮ್ ಕಂಬದೇ ತಪ್ಪದ, ಜರ್ಗಣಿತ್ತದು.
ಏಯ್, ಇಲ್ ಬಾ. ಆ ಬಾಜು ಮನೆ ಸಂಗೀತನ್ ಫೋನ್ ನಂಬರ್ ನಿನ್ ಫೋನ್ ಏನ್ ಮಾಡತ್ತದ?
ಮನ ಅವ್ರದ್ದು ಇದು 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 ಓಡ್ನಿ ಅವ್ರ ಮನೆ ಮೇಲೆ ಒಣಕಿಂದು ನಮ್ಮ ಮನೆ ಮೇಲೆ ಹಾರ್ ಬಂದಿದ್ದಂತ. ನಮ್ಮಲ್ಲಿ ಅರ್ಬಿದಾಗ ಸಿಕ್ತು ಅಂದ್ರೆ ತಂದು ಕೊಡ್ತೀರಿ ಅಂತ ಹೇಳಿದೆ. ಅದಕ್ಕೆ ಸುಮ್ಮನೆ ಮಿಸ್ ಕಾಲ್ ಕೊಟ್ರಿ, ಸೇವ್ ಮಾಡ್ಕೊಂಡಿದ್ದೇನೆ.
ಇಕ್ಕ ಲಕ್ಷ್ಮಿ, ರುಕ್ಮಿಣಿ, ಸುನೀತಾ, ಚಂದ್ರಕಲಾ, ಸಪ್ನಾ ಇವ್ರೆಲ್ಲ ಯಾರು?
ಅವರು ಕಿಲ್ಲಿ ಹಾಲ್ ತರ್ಲಕ್ ಹೋಯ್ತೇವಲ್ಲ, ಹಾಲಿನ ದುಕಾನ್ ಬಲ್ಲಿ ಒಬ್ರು, ಕಿರಾಣಿ ದುಕಾನ್ ಬಲ್ಲಿ ನೀರಿನ ಬಾಟಲ್ ತರತ್ತ ಹೇಳಿ. ಆ ಯಾಗಾರ ಕಿಲ್ಲಿ ಸಣ್ಣದೊಂದು ಗುಡಿ ಇಲ್ಲ, ಆ ಗುಡಿ ಹಿಂದಿನ ಮನೆಯವರು.
ಆ ನಿನಗೆ ಹೆಣ್ಮಕ್ಳೇ ಸಿಕ್ಕ್ಯಾರ, ಯಾರು ಬಿ ಗಂಡಸರು ಸಿಕ್ಕಿಲ್ಲ?
ಇಲ್ಲೇ ಇವು ಗಣಸರು ಇವ್ರು ಅವನ್ ರೊಕ್ಕ ಬಿಡ್ತೀವಿ ಅಂತ ಸ್ವಲ್ಪ ಫೋನ್ ಎತ್ತದ್ ಬಿಟ್ಕೊಟ್ಟು ಅದಕ್ಕೆ ಎಲ್ಲ ಇರ್ಲಿ ಅಂತ ಹೇಳಿ ಇಟ್ಕೊಂಡೆ.
ಹಾ, ಮತ್ ಇದು ಏನದ, ಕೆಂಪು ಗುಲಾಬಿಗಳ ಗುಂಪು ಅಂತ ಒಣ ಹೆಣ್ಮಕ್ಳು ಯಾವ ಇದ್ರಾಗ?
ಗಲ್ಯಾಗಿಂದ ಎಲ್ಲ ಎಲ್ಲರಿಗೂ ಗೊತ್ತಿರ್ಲಿ, ಅಂದ್ರ ಆದ್ರ ಹೋದ್ರ ಅಂತ ಹೇಳಿ ಒಂದು ಗ್ರೂಪ್ ಮಾಡಿದೇವೆ, ಕೆಟ್ಟದ್ ಒಳ್ಳೇದಕ್ಕ.
ಯಾಕ?
ಅಕ್ಕ.
ಇವತ್ತು ನಂಗ ರೋಡಿ ಮೇಲೆ ಹೊಂಟ್ರ ಇಬ್ಬರು ಹುಡುಗರು ಚಿಡಸ್ಕೊತ ಬಂದಾರ, ಪೂರಾ ಮನಿ ತನ ಫಾಲೋ ಮಾಡ್ಕೊತ ಬಂದಾರ.
ಎಲ್ಲಿ?
ಇಲ್ಲೇ ರೋಡ್ ಮೇಲೆ ನಾ ಹೋಗಿ ಈಗ ಹೊಂಟ್ರ.
ಹೋಗ. ತಲವಾರ್ ತಗೊಂಡ್ಬರ್ತೀನಿ ಅಂದ್ರೆ ಖತ ಮಾಡಕ್ಕೆ ಇಕ್ಕೋಲೆ ಗೊತ್ತಾವ್ ಕುನ್ನಡಿತೇನೆ ಅವ್ರಿಗೆ.
ಹಾ, ನಡೀತೆ.
ಗೊತ್ತ ಬಿಡಲ್ಲ ನೋಡಪ್ಪ.
ಇಲ್ಲ ಇಲ್ಲ ಇಲ್ಲ.
ಯಾಕ ನಂಗೆ ಕುಳ್ಳಿದ್ಯಾಕ ನೀ?
ನಿಮ್ಮ ಅಕ್ಕ ತಂಗಿಯರಿಗೆ ಯಾರ ಚಿಡಸ್ರ ಹುಡಿಲಕ್ ಹುಲಿ ಐತಿರಲ್ಲ, ಹಂಗೆ ಇನ್ನೊಬ್ಬರು ಅಕ್ಕ ತಂಗಿಯರಿಗೆ ನೋಡ್ದಾಗ ನಾಯಿ ಆಗ್ಬೇಡ್ರಿ. ನಿಮಗ್ ನಾಯಿ ಅಂದ್ರ ಬಿ ತಪ್ಪೇ ಅದ. ನಾಯಿನ ಇಮಾನ್ದಾರ್ಲಿಂದ ಇರ್ತದ.
ಸಾರಿ ಅಕ್ಕ, ಇನ್ನೊಂದ್ಸಲ ಹಂಗ್ ಮಾಡಲ್ಲ.
ಹೇ, ಥು.
ಸಾರಿ ಅಕ್ಕ, ಈ ಎಲ್ಲರಿಗೂ ನಮ್ಮ ಅಕ್ಕ ತಂಗಿಯರ್ ಅಂತ ತಿಳ್ಕೊತೀನಿ ನಾನು. ವಿಲಾಸ್.
ಅಣ್ಣ.
ನಿಂಗ್ ಗೊತ್ತದನ?
ಏನಣ್ಣ?
ನಾನು ಸಣ್ಣ ಇದ್ದೀವಿ ನೋಟು.
ಅಣ್ಣ.
ಆಗ 10 ಮಂಜಿಲ್ ಬಿಲ್ಡಿಂಗ್ ಮೇಲೆ ಕೆಳಗ್ ಬಿದ್ದಿದೆ.
10 ಮಂಜಿಲಣ್ಣ?
ಹಾ.
ಸತ್ತಿಲ್ಲಣ್ಣ ನೀ?
ಯಾನೋ ಆಗ ನಾ ಸಣ್ಣ ಇದ್ದಲ್ಲ, ನಂಗೆ ಗೊತ್ತಿಲ್ಲ. ಯಾಕ್ ತಮ್ಮ, ಏನಾಗ್ಯದ? ಮಾರಿಲ್ಲ ಒಣಗ್ ಹೋಗ್ಯದ ಪೂರಾ.
2-3 ದಿನ ಐತಣ್ಣ ಆರಾಮಿಲ್ಲ, ಜರ ಹೊಟ್ಟಿನ ಇಲ್ಲತ್ತದ.
ಹಾ ಹಾ.
ಅದ್ರ ಕಡೆಯಿಂದ ಏನ್ ಉಂಡ್ರ ಅದೇ ಹೊರಗ್ ಹೊಂಟದ.
ಏನು?
ಅದ್ರ ಕಡೆಯಿಂದ ಏನ್ ಮಾಡ್ಲಿ ಅಂತ ದವಾಖಾನಿ ತೋರ್ಸ್ಕೊಂಬರ್ ಅಂತ ಕಡೆಯಿಂದ ಅಂತ ಬಂದಿದಣ್ಣ ಇಲ್ಲಿಗೆ.
ಹಾ, ಎಲ್ಲಾರ ಚಂದ ದವಾಖಾನಿ ತೋರ್ಸ್ಕೊಂಡಿರ್ತಾವ.
ಏನ್ ಮಾಡ್ರಿ, ರಾತ್ರಿ ತಿಂದಿದೆ ಅಣ್ಣ ಕಡ್ಡಿ, ಮುಂಜಾನೆ ಅವೇ ಬಂದ ಅಣ್ಣ, ಅದಕ್ಕೆ ತಗೊಂಡ್ ಬಂದೆ ಡಾಕ್ಟರ್ ತೋರ್ಸ್ಕೊಳಕ.
ಹಾ.